ಟೆಸ್ಟ್ ಮಾಡಿದರೆ ಯಾರು ಅಂತ ಗುರುತು ಹಿಡಿಬಹುದು ಅಂತ. ಅಹಮದಾಬಾದ್ನಲ್ಲಿ ಘನಘೋರ ವಿಮಾನ ದುರಂತಕ್ಕೆ ಪ್ರಯಾಣ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿ, ದ್ರೌಪದಿ ಮುರ್ಮು, ರಾಹುಲ್ ಗಾಂಧಿ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಮೃತ ಕುಟುಂಬಗಳಿಗೆ ಸಂತಾಪ ಸೂಚಿಸಿದಂತಹ ರಾಜಕಾರಣಿಗಳು ಮೃತ ಕುಟುಂಬಗಳ ಜೊತೆ ನಿಲ್ಲುವುದಾಗಿ ಕೇಂದ್ರ ಭರವಸೆಯನ್ನು ಕೊಟ್ಟಿದೆ. ಅಹಮದಾಬಾದ್ನಲ್ಲಾಗಿರುವಂತಹ ಘನಘೋರ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಮೃತ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಸತ್ತಂತವರಿಗೆ ಸಂತಾಪವನ್ನು ಪ್ರಧಾನಿ ಮೋದಿ, ದ್ರೌಪದಿ ಮುರ್ಮು ಹಾಗೂ ರಾಹುಲ್ ಗಾಂಧಿ ಅವರು ಸೂಚಿಸಿದ್ದಾರೆ. ಮೃತ ಕುಟುಂಬಗಳಿಗೆ ಸಂತಾಪವನ್ನು ಸೂಚಿಸಿದ್ದಾರೆ ರಾಜಕಾರಣಿಗಳು. ಮೃತರ ಕುಟುಂಬಗಳ ಜೊತೆ ನಿಲ್ಲುವುದಾಗಿ ಕೇಂದ್ರ ಭರವಸೆಯನ್ನ ಕೊಟ್ಟಿದೆ. ಅಹಮದಾಬಾದ್ನಲ್ಲಿ ಆದಂಥ ಈ ಒಂದು ಘನಘೋರ ದುರಂತಕ್ಕೆ ಸಂಬಂಧಪಟ್ಟಂತೆ ತಾವು ಟ್ವೀಟ್ಸನ್ನು ನೋಡಬಹುದು ಸ್ಕ್ರೀನ್ನಲ್ಲಿ. ಪ್ರಧಾನಿ ನರೇಂದ್ರ ಮೋದಿ ಅವರ ಟ್ವೀಟ್, ಸತ್ತಂತವರಿಗೆ ಸಂತಾಪಗಳನ್ನು ಸೂಚಿಸಿದ್ದಾರೆ ಮತ್ತು ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಮತ್ತು ತಮ್ಮೆಲ್ಲರ ಜೊತೆಗೆ, ಮೃತರ ಕುಟುಂಬಸ್ಥರ ಜೊತೆಗೆ ನಾವು ಸದಾ ನಿಲ್ತೇವೆ, ಏನೇ ಬೇಕಾಯಿದ್ರೂ ಕೂಡ ನಾವು ನೆರವು ಕೊಡ್ತೇವೆ ಅನ್ನುವಂಥ ಭರವಸೆಯನ್ನು ಕೇಂದ್ರದಿಂದ ಕೊಡ್ತೇವೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ನೋಡ್ಬೋದು ತಾವು ಸ್ಕ್ರೀನಲ್ಲಿ. ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲರೂ ಕೂಡ ಈ ಒಂದು ಘನಘೋರ ವಿಮಾನ ದುರಂತದಲ್ಲಿ ಸತ್ತಂಥವರಿಗೆ ಸಂತಾಪಗಳನ್ನು ಸೂಚಿಸಿದ್ದಾರೆ. ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಕುಟುಂಬಸ್ಥರ ಜೊತೆಗೆ ಸದಾ ನಿಲ್ತೇವೆ, ಯಾವುದೇ ಥರದ ನೆರವು ಬೇಕಾದರೂ ನಾವು ಖಂಡಿತ ಕೊಡ್ತೇವೆ ಕೇಂದ್ರದ ಕಡೆಯಿಂದ ಅನ್ನುವಂಥ ಒಂದು ಭರವಸೆಯನ್ನು ಟ್ವೀಟ್ ಮಾಡುವ ಮೂಲಕ ಪ್ರಧಾನಿ ನರೇಂದ್ರ ಮೋದಿ, ದ್ರೌಪದಿ ಮುರ್ಮು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಕೂಡ ತಮ್ಮ ಸಂತಾಪಗಳನ್ನು ಟ್ವೀಟ್ ಮೂಲಕ ಸೂಚಿಸಿದ್ದಾರೆ.